ನಮಸ್ಕಾರ ರೈತ ಬಾಂಧವರೇ ಹಾಗೂ ನನ್ನ ಎಲ್ಲ ಪ್ರಿಯ ವೀಕ್ಷಕರಿಗೆ. ಇವತ್ತು ನಾನು ಜಾಲಿಹಾಳ್ ಜಾನುವಾರು ಮಾರುಕಟ್ಟೆಗೆ ಬಂದಿದ್ದೀನಿ. ಇವತ್ತಿನ ಜಾಲಿಹಾಳ್ ಜಾನುವಾರು ಮಾರುಕಟ್ಟೆ ಏನೈತಿ, ವ್ಯಾಪಾರ ವಹಿವಾಟು ಹೆಂಗೈತಿ ಅಂತಂದು ತಿಳಿಸ್ಕೊಡೋಣ. ನಮ್ಮ ಚಾನಲ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇವತ್ತಿನ ಮಾರ್ಕೆಟ್ ರೇಟ್ ಯಾವ ಥರ ನಡ್ಲಿಕ್ಕತ್ತೈತಿ, ಯಾವ ಥರ ಮುಗಿಲಿಕ್ಕತ್ತವ ಅಂತಂದು ತಿಳಿಸ್ಕೊಡ್ತೀನಿ. ಜಾಲಿಹಾಳ್ ಜಾನುವಾರು ಮಾರ್ಕೆಟ್ನೊಳಗೆ ಮುಗಿಲಿಕ್ಕತ್ತವ, ವ್ಯಾಪಾರ ನಡ್ಲಿಕ್ಕತ್ತವ.
ಕರಿ ಮಾಲಕ ಅಲ್ಲಿ ಕರಿ.
ಹ್ಞೂ ರೀ, ಅಲ್ಲಿ ಹೋಗ್ಯಾರ್ರಿ. ಆದೂರಿ ಏನಾರ ವ್ಯಾಪಾರ ಆದೂರಿ? ಆದೂರಿ.
ಇನ್ನೂ ಆಗಿಲ್ರಿ, ನೋಡಕತ್ತೀವಿ.
ಆಯ್ತು, ನೋಡ ನೀವ ನೋಡೋಣ. ವ್ಯಾಪಾರ ನಡ್ಲಿಕ್ಕತ್ತವ ನೋಡ್ರಿ ಇವು. ಅವ್ರದ್ದು ರೀ ಇವು.
ಬೆಳವಣಿಗೆ ರೀ.
ಬೆಳವಣಿಗೆ ಪಾಯ್ಲ್ ಹೆಂಗದವ್ರಿ ಇವು?
ಹೊಸಬಾಯಿ ಇರ್ದಾರ ನೋಡ್ರಿ.
ಹೊಸಬಾಯಿ. ಏನು ರೇಟ್ ಹೇಳಿರಿ ಇವಕ್ಕ?
1.10 ರೀ.
1,10,000. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
95 ರೀ.
95 ಬಂದ್ರೆ ಕೊಡ್ತೀರಿ. ಬೆಳವಣಿಗೆ ಅಂದ್ರಲ್ಲ, ಜಾಲಿಹಾಳ ಜಾನುವಾರು ಮಾರ್ಕೆಟಿಗೆ ಬಂದಿರಿ ಇವತ್ತ.
ಹಾಂ, ಬೆಳವಣಿಗೆ. ಹ್ಞೂ ರೀ.
ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ನಿಮ್ದು.
72 ರೀ.
72 04 03 84 22 ಅಲ್ರಿ?
04 ರೀ. 03. 84 ರೀ. 22.
ಒಟ್ಟು ವ್ಯಾಪಾರ ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತೀರಿ?
ಹಾಂ, ಕೊಡ್ತೀವಿ ರೀ.
ಎರಡು ವ್ಯಾಪಾರಗಾರ ರೈತರು ನೀವು?
ನಾವು ರೈತರು ರೀ.
ರೈತರ. ಇದು ಒಂಟಿಗೆನ ಹೌದ್ರಿ? ಇದು ಮುಗ್ದೈತ್ರಿ?
ಮುಗಿದ ಕಡ್ರಿ.
ಹಾಂ ಹಾಂ.
ಅಲ್ಲಿದ್ರ ನೋಡ್ರಿ.
ನೋಡ್ರಿ ಇವು ಜವಾರಿ ಇವು ಒಳ್ಳೆ ಹತ್ಗಳದವು. ಬೆಳವಣಿಗೆ ಅಂತ ಜಾಲಿಹಾಳ ಮಾರ್ಕೆಟಿಗೆ ಬಂದಿದ್ರೆ ಸ್ವಲ್ಪ ವ್ಯಾಪಾರ ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೀವಿ ಅಂತಾರೆ.
ಕಾಲಿಂದ ಅದು ತಿರುಗಾಡ ಮಾಡೋದು.
ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ರೀ.
ಯಾವ್ರದ್ದು ರೀ ಇವು?
ಗಾಡ್ಗೊಳಿ.
ಗಾಡ್ಗೊಳ್ಳಿ.
ಹಾಂ, 1.20.
ಏನು ರೇಟ್ ಹೇಳಿರಿ ಇವಕ್ಕ? 1,20,000. ಬಾಯ್ಲ್ ಹೆಂಗದವು ರೀ?
ಬಾಯಲ್ ಕಡೆ ಅದ.
ಕಡೆಯಲ್ಲ ಅದಾವು.
ಹಾಂ, ಫೈನಲ್ 1.10.
ಫೈನಲ್ ಕೊಡೋದು ರೀ? ಒಂದು 10 ಬಂದ್ರೆ ಬಿಡ್ತೀರಿ. ಹೂಡಕ್ಕೆಲ್ಲ ಗ್ಯಾರಂಟಿ ಅದಾವ ರೀ.
ಗ್ಯಾರಂಟಿ ಅದ.
ವ್ಯಾಪಾರಗಾರ ರೈತರು ರೀ?
ರೈತರು.
ರೈತರು. ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ನಿಮ್ದು.
6360374515.
6360374515. ಇವತ್ತು ಜಾಲಿಹಾಳ ಜಾನುವಾರು ಮಾರ್ಕೆಟಿಗೆ ಬಂದಿರಿ.
ಹ್ಞೂ.
ಹಾಂ, ವ್ಯಾಪಾರ ಸ್ವಲ್ಪ ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೀರಿ.
ಹಾಂ, ಬಿಡ್ತೇವೆ.
ಹಾಂ ಹಾಂ.
ನೋಡ್ರಿ, ಒಳ್ಳೆ ಎತ್ತುಗಳು ರೈತರ ಕಡೆ ಅದಾವು. ಯಾರಾದರೂ ಬೇಕಾದ್ರೆ ಇವ್ರಿಗೆ ನಂಬರ್ ಐತಿ. ವ್ಯಾಪಾರ ಆಗಿದ್ರೆ ಆಗ್ಯಾವ ಅಂತ ಹೇಳ್ರಿ, ಇಲ್ಲ ಅಂದ್ರೆ ಅದಾವ್ರಿ ಬಂದು ನೋಡ್ಕೊಂಡು ಹೋಗ್ರಿ ಅಂತ ಹೇಳ್ರಿ. ಅಲ್ರಿ, ಅಕಸ್ಮಾತ್ ಇವತ್ತ ವ್ಯಾಪಾರ ಆಗಿದ್ರೆ ಆಗ್ಯಾವ ಅಂತ ಹೇಳ್ರಿ, ಇಲ್ಲ ಅಂದ್ರೆ ಅದಾವ್ರಿ ಬಂದು ನೋಡ್ಕೊಂಡು ಹೋಗ್ರಿ ಅಂತ ಹೇಳ್ರಿ. ಒಳ್ಳೆ ಎತ್ತುಗಳು ಅದಾವ ನೋಡ್ರಿ. ನಮ್ಮದು ಗದಗ ರೀ. ನೋಡ್ರಿ, ಇವತ್ತು ಜಾಲಿಹಾಳ ಜಾನುವಾರು ಮಾರ್ಕೆಟಿಗೆ ಬಂದೀವಿ. ರಶ್ ಆಗೈತಿ ಜಾಲಿಹಾಳ ಜಾನುವಾರು ಮಾರ್ಕೆಟ್. ಆಮೇಲೆ ಬದಾಮಿ ಒಳಗೆ ಬನಶಂಕರಿ ಜಾತ್ರೆ ಒಳಗೆ ಎತ್ತಿನ ಜಾತ್ರೆ ಕೊಡ್ತೈತ್ರಿ. ಯಾವತ್ತಿನಿಂದ ಕೊಡ್ತೈತ್ರಿ ಅದು? ನಾಳೆಂತ ಚಲೋ ಆಗತ್ತೆ ನೋಡ್ರಿ. ರೈತ ಬಂದವ್ರ ಬದಾಮಿ ಬನಶಂಕರಿ ಒಳಗೆ ಎತ್ತಿನ ಜಾತ್ರೆ ನಾಳೆಲಿಂದ ಸ್ಟಾರ್ಟ್ ಆಗ್ತೈತಿ ಅಂತ. ಸಾಕಷ್ಟು ಪ್ರಮಾಣದೊಳಗೆ ಎತ್ತುಗಳು ಬರ್ತಾವ ಅಲ್ಲಿ. ಜಾತ್ರೆನೂ ದೇವಿ ದರ್ಶನನೂ ಪಡ್ದಂಗೆ ಆಗತ್ತೆ, ಎತ್ತನ್ನು ನೋಡ್ದಂಗೆ ಆಗತ್ತೆ. ಬಂದು ಅಲ್ಲಿ ವೀಕ್ಷಣೆ ಮಾಡ್ಕೊಂಡು ಹೋಗ್ಬೋದು. ಜಾತ್ರೆ ಇದ್ದ ತಾಯಿ ದರ್ಶನ ಪಡ್ಕೊಂಡು ಎತ್ತುಗಳು ಜಾತ್ರೆನೂ ನಡಿತೈತಿ ಅಂತ. ನಾಳೆ ಶುಕ್ರಲಿಂತ ಭಾಳ ಪ್ರಬಂಧ ಕೊಡ್ತೈತ್ರಿ ಎತ್ತುಗಳು. ಸಣ್ಣ ತರಗತಿ ಒಳಗೆ ಅದಾವು. ಮುಗಿದವ್ರಿ ವ್ಯಾಪಾರ ನಡೆದವ್ರಿ.
ಇಲ್ಲ.
ಜಾಲಿಹಾಳ ಮಾರ್ಕೆಟಿಗೆ ಬಂದೀವಿ. ಜಾಲಿಹಾಳ ಮಾರ್ಕೆಟ್ ರಶ್ ಭಾಳ ಆಗೈತಿ. ಒಳ್ಳೆ ಎತ್ತುಗಳು ಬಂದವು. ಒಂದೊಂದು ಜೋಡಿ ಅದಾವು. ಚಲೋ ಅದಾವ ನೋಡ್ರಿ ಎತ್ತುಗಳು ಸೈಜ್. ನಮಸ್ಕಾರ ರೀ.
ನಮಸ್ಕಾರ ರೀ.
ಯಾವ್ರು ದೂರ ನೀವು?
ನೇನಾಪುರ.
ನೈನಾಪುರದ್ದು ಅಲ್ರಿ. ಏನು ಬೆಲೆ ಹೇಳಿರಿ ಇವಕ್ಕ?
2.10.
2.10. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
1.80.
1.80 ಬಂದ್ರೆ ಬಿಡ್ತೀರಿ. ಬಾಯ್ಲಿ ಹೆಂಗದವ್ರಿ?
ಹೊಸಬಾಯಿ.
ಹೊಸ ಬಾಯ್ ರೀ. ಮೊಬೈಲ್ ನಂಬರ್ ಹೇಳ್ರಿ ನಾವು ಒಟ್ಟು.
80 73.
ಎಷ್ಟು ರೀ?
80 73.
80 73 ರೀ.
83.
83 17 41.
17 41 ರೀ.
ಓಡಕ್ಕೆಲ್ಲ ಗ್ಯಾರಂಟಿ ಕೊಡ್ತೀರಲ್ರಿ?
ಹ್ಞೂ ರೀ, ಗ್ಯಾರಂಟಿ.
ಹಾಂ ನೋಡ್ರಿ, ಕೆಲರಿ ಎತ್ತುಗಳು ಸೈಜ್ ಅದಾವು. ಯಾರಾದರೂ ಬೇಕಾದ್ರೆ ರೈತರು ಕರೆ ಮಾಡಿರಿ. ಓಡ್ಲಿಕ್ಕೆ ಪಾಡ್ಲಿಕ್ಕೆ ಎಲ್ಲ ಗ್ಯಾರಂಟಿ ಕೊಡ್ತಾರಂತ. ನೈನಾಪುರದ್ದು ಅಂತ ನೋಡ್ರಿ ಇವು. ಇವತ್ತು ಜಾಲಿಹಾಳ ಜಾನುವಾರು ಮಾರ್ಕೆಟಿಗೆ ಬಂದೀವಿ ನಾವು.
ಬ್ಯಾಕ್ವರ್ಡ್ ಏರಿಯಾದಾಗನ ಇಂಥ.
ಅವನ್ನ ಹೊಡ್ಕೊಂಡು ಬಂದ್ಬಿಡ್ತೇನೆ ರೀ. ಅಣ್ಣ ರೀ, ಏನು ರೇಟ್ ಹೇಳಿರಿ ಇವಕ್ಕ?
ಹೆಂಗ್ರಿ?
ಏನು ರೇಟ್ ಹೇಳಿರಿ?
1.40 ರೀ.
1.40. ಬಾಯ್ಲಿ ಹೆಂಗದವ್ರಿ? ಕಡೆ ಎಲ್ಲ ಅದಾವಲ್ರಿ? ಫೈನಲ್ ಕೊಡೋದ್ರಿ ಏನ? ಫೈನಲ್ ಕೊಡೋದ್ರಿ 1.25 ಆದ್ರೆ ಬಿಡ್ತೀರಿ. ಕೊಡೋಕ್ಕೆಲ್ಲ ಗ್ಯಾರಂಟಿ ಅದಾವ್ರಿ?
ಗ್ಯಾರಂಟಿ ಅದಾವ್ರಿ, ಎಲ್ಲದ್ರಾಗೂ ಗ್ಯಾರಂಟಿ ಅದಾವ್ರಿ.
ಹಾಂ ರೀ, ಎಲ್ಲದರ ಗ್ಯಾರಂಟಿ ಅದಾವಲ್ರಿ?
ಮೂಲ್ರಿ.
ಹಾಂ ರೀ. ನೋಡ್ರಿ, ಒಳ್ಳೆ ಹ್ಞೂ ರೀ. ಒಟ್ಟು ಮೊಬೈಲ್ ವ್ಯಾಪಾರಗಾರ ರೈತರೇನ? ವ್ಯಾಪಾರಗಾರ ರೈತರು? ವ್ಯಾಪಾರ ಮಾಡ್ತೀರೋ ರೈತರು?
ವ್ಯಾಪಾರಗಾರ.
ವ್ಯಾಪಾರಗಾರ ಅಲ್ರಿ. ಹ್ಞೂ ಹ್ಞೂ ರೀ. ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ನಿಮ್ಮದು.
80 73 61 74 37.
80 73 61 74 37 ಅಲ್ರಿ. ಕಾಯಂ ಇರ್ತಾವಲ್ರಿ ನಿಮ್ಮ?
ಹಾಂ, ಕಾಯಂ ಇರ್ತಾವ್ರಿ.
ಯಾವ್ರೇನ?
ಬೆಳಕಪ್ಪ ರೀ.
ಬೆಳ್ಕಪ್ಪ ರೀ.
ಬೆಳಕೊಪ್ಪ. ಜಾಲಿಹಾಳ ಜಾನುವಾರು ಮಾರ್ಕೆಟಿಗೆ ಬಂದಿರಿ ಇವತ್ತು?
ಹಾಂ, 10 ರಾತ್ರಿ ಬಂದು ಕೇದ್ರಿ ಹತ್ತಿರ್ತಾವ್ರಿ.
ಇವರ ಹ್ಞೂ ರೀ, ಹ್ಞೂ ರೀ. ಸರಿ, ಇವ್ರು ಬೇಕಾದ್ರೆ ರೈತರ ವ್ಯಾಪಾರಸ್ಥರು ಇವ್ರು. ಯಾರಾದರೂ ಬೇಕಾದ್ರೆ ರೈತರು ಕರೆ ಮಾಡಿರಿ. ಇವ್ರ ಹತ್ರ ಒಳ್ಳೆ ಎತ್ತುಗಳು ಇರ್ತಾವ ಅಂತ ಹೇಳ್ತಾರೆ ಅನ್ನೋರು. ಜಾಲಿ ಎಷ್ಟು ಜೋಡಿ ತಂದಿರಿ ಇವತ್ತು?
ಇವತ್ತು 4 ಜೊತೆ ತಿಂದಿದ್ರಿ.
4 ಜೋಡಿ ತಂದಿರಲ್ರಿ. ಈ ಜೋಡಿ ನಿಮ್ದ ರೀ?
ಅಲ್ರಿ, ಕೊಟ್ಟಿರಿ ಈಗ 3 ಜೊತೆ.
ಕೊಟ್ರೇನ?
ಹಾಂ, ಈಗ 3 ಜೊತೆ ಕೊಟ್ಟಿರಿ.
ಎಷ್ಟು ಜೋಡಿ ಕೊಟ್ರಿ ಇವತ್ತು? 3 ಜೊತೆ ಕೊಟ್ಟಿರಿ. ಏನೇನು ರೇಟಿಗೆ ನಡೆದವು ರೀ ಇವತ್ತು?
ಇವತ್ತು 1.20ಕ್ಕೆ ಒಂದು ಜೊತೆ ಮಾರ್ಯಾವ್ರಿ, 1.30ಕ್ಕೆ ಒಂದು ಜೊತೆ ಮಾರ್ಯಾವ್ರಿ, 1ಕ್ಕೆ ಒಂದು ಮಾರ್ಯಾವ್ರಿ.
ಹ್ಞೂ ರೀ. 1.30. ಹ್ಞೂ ರೀ. 1 ಲಕ್ಷಕ್ಕೆ ಒಂದು ಮಾರಿರಿ. ಹಾಂ, ಮಾರ್ಕೆಟ್ ಇವತ್ತು ರಶ್ ಆಗೈತೆ ರೀ.
ಹಾಂ ರೀ.
ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ರೀ. ಹೇಳ್ರಿ.
ಏನು ರೇಟ್ ಹೇಳಿರಿ?
ಇವಕ್ಕೆ 1.30 ಹೇಳ್ತೀವಿ ರೀ.
1.30. ಬಾಯ್ಲಿ ಹೆಂಗದವು ರೀ?
ಬಾಯಲ್ಲಿ ಕಡೆಯಲ್ಲ ಅದಾವೆ ರೀ.
ಕಡೆಯಲ್ಲ ಅದಾವು.
ಹ್ಞೂ ರೀ.
ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ಫೈನಲ್ 1.20 ಬಂದ್ರೆ ಕೊಡ್ತೀವಿ ರೀ.
1.20 ಬಂದ್ರೆ ಕೊಡ್ತೀರಿ.
ಹ್ಞೂ ರೀ.
ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ನಿಮ್ದು.
63 ರೀ.
63 62 47
62 47 18 ರೀ.
18 37.
37 ರೀ. ಹ್ಞೂ ರೀ.
ಇದ ಒಂದು ಜೋಡಿ ಐತೇನ್ರಿ ಮತ್ತೆ ಅದಾವ್ರಿ?
ಇವು ಎರಡು ಜೋಡಿ ಇದ್ದವು ರೀ, ಒಂದು ಜೋಡಿ ಕೊಟ್ಟಿವಿ ರೀ. ಈಗ
ಎಷ್ಟಕ್ಕೆ ಮುಗಿದ್ವು ರೀ ಇನ್ನೊಂದು ಜೋಡಿ?
ಒಂದು ಜೋಡು 95 ಕೊಟ್ಟಿವಿ ರೀ.
95 ಕೊಟ್ಟಿರಿ. ಸ್ವಲ್ಪ ವ್ಯಾಪಾರ ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೀರಿ ಇವನ್ನ?
ಹ್ಞೂ ರೀ. ಹ್ಞೂ, ಹೆಚ್ಚು ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತೀವಿ ರೀ.
ಹಾಂ ನೋಡಿರಿ, ರೈತ ಬಂದವ್ರು ಇವತ್ತು ಜಾಲಿಹಾಳ ಜಾನುವಾರು ಮಾರ್ಕೆಟಿಗೆ ಬಂದಾರ ಅನ್ನೋರು. ಯಾರಾದರೂ ಬೇಕಾದ್ರೆ ಕರೆ ಮಾಡಿರಿ. ಭಾರಿ ಪ್ರಮಾಣದೊಳಗೆ ಕೂಡೈತಿ ಇವತ್ತು ಜಾಲಿಹಾಳ ಜಾನುವಾರು ಮಾರ್ಕೆಟ್ ಒಳಗೆ ಎತ್ತುಗಳು ಭಾಳ ರಶ್ ಆಗೈತಿ. ಇದೇ ರೀತಿ ನಾಳೆಲಿಂತ ಅಲ್ರ ಇದ್ರದ್ದು ಬನಶಂಕರಿ ಬಾದಾಮಿ ಜಾತ್ರೆ ಒಳಗೆ ಎತ್ತಿನ ಜಾತ್ರೆ ನಾಳೆಲಿಂತ ಕೂಡ್ತೈತಿ ಅಂತ.
ಬಾದಾಮಿ ಜಾತ್ರೆ, ಹ್ಞೂ, ಬನಶಂಕರಿ ಜಾತ್ರೆ ನಾಳೆ ಕೊಡ್ತೀವಿ.
ಭಾರಿ ಪ್ರಮಾಣದೊಳಗೆ ಕೂಡ್ತೈತಿ ಅಂತ. ಯಾರಾದರೂ ರೈತರ ಜಾತ್ರೆನೂ ಆಗುತ್ತೆ ಅಥವಾ ಎತ್ತಿನ ಜಾತ್ರೆನೂ ಆಗುತ್ತೆ, ಬಂದು ದೇವಿ ದರ್ಶನ ತೊಗೊಂಡು ಎತ್ತುಗಳನ್ನು ನೋಡ್ಕೊಂಡು ಈ ಎತ್ತುಗಳ ಜಾತ್ರೆಗೆ ಸಾಕಷ್ಟು ಪ್ರಮಾಣದೊಳಗೆ ಭಕ್ತರು ಬರ್ಬೇಕು ಜಾತ್ರೆಗೆ. ಹಾಗೂ ರೈತರು ಬಾಂಧವ್ರನ್ನ ಈ ಜಾತ್ರೆ ಒಳಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಬೇಕಂತಂದು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಕೇಳ್ಕೊಳ್ತೀನಿ. ಅಲ್ಲಿ ಮಾರ್ಕೆಟಿಗೆ ಬಂದೀವಿ ಇವತ್ತು. ಒಳ್ಳೆ ಸೈಜ್ ಇರ್ತಕ್ಕಂಥ ಎತ್ತುಗಳು ಬಂದವು. ಕಿಲಾರಿ ಬರ್ತವು, ಜವಾರಿ ಬರ್ತವು, ಹಳ್ಳಿಕಾರ ಬರ್ತವು, ಎಲ್ಲ ಥರದ ಎತ್ತುಗಳು ಇಲ್ಲಿ. ರೈತ ಬಂದವರಲ್ಲಿ ಒಂದು ವಿನಂತಿ, ನಾಳೆ ಬಾದಾಮಿ ಬನಶಂಕರಿ ಜಾತ್ರೆ ಒಳಗೆ ಎತ್ತಿನ ಜಾತ್ರೆ ಸಹ ಸೇರ್ತೈತೆ ಅಂತ. ಇವತ್ತು ನಾನು ಜಾಲಿಹಾಳ ಜಾನುವಾರು ಮಾರ್ಕೆಟಿಗೆ ಬಂದಿದ್ದೆ. ಇವತ್ತು ರೈತರನ್ನ ಇಲ್ಲಿ ಕೇಳಿದೆ, ಜಾನುವಾರು ನಾಳೆಲಿಂತ ಸೇರ್ತೈತಿ, ಜಾಸ್ತಿ ಪ್ರಮಾಣದೊಳಗೆ ಸೇರ್ತೈತಿ ಅಂತಂತನೂ ಹೇಳಿದಾರೆ. ಒಳ್ಳೊಳ್ಳೆ ಎತ್ತುಗಳು ಬರ್ತವು ಅಂತ ಹೇಳಿದಾರೆ. ಆದ ಕಾರಣ ರೈತ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಜಾತ್ರೆಗೆ ಮತ್ತು ಹಾಗೂ ಎತ್ತಿನ ಜಾತ್ರೆಗೆ ಇದರ ಪಾಲ್ಗೊಳ್ಬೇಕಂತಂದು ಕೇಳ್ಕೊಳ್ತೀನಿ. ಇವು ವ್ಯಾಪಾರ ಆದ ನೋಡ್ರಿ ಈಗ. ಯಜಮಾನ್ರ ಎದ್ದೇಳ್ರಿ ಒಟ್ಟ.
ಕಣಿವಲ್ ವ್ಯಾಪಾರ ನಡ್ಲಿಕ್ಕೆ ನೋಡ್ರಿ.
ಸಣ್ಣ ಮಾಡುವ ಸಾ ಪೇಪರ್ ಅಂತಾರೆ. ನಾ ಇದ್ದದ್ದು ಹೇಳಿನಲ್ಲ, ಹೇಳಿಬಿಡ್ತೀನಿ ಅಲ್ಲಿ. ಹಾ, ಒಳಗಂತ ನಾ ಒಳಗೆ ಯಾರು ಕೊಡ್ತಾರ? ಎತ್ ಕೇಳಿದ್ದೈತೆ ಅಂತ ನಾ ಕಟ್ ತಗೊಳಪ್ಪ, ನಮಗೋಗಿ ಗುದ್ದಾಡಬೇಡ.
ಕಾಸು ಮಾಡ್ರಿ.
ಏ ಇಲ್ಲ ಅತ್ತಗ ಸಮಾಡ ಬಸನ ಸುದ್ದ ಅತ್ತಗ ಏನಿಲ್ಲ ಹೋಗ ಯಾವ್ರು ಹೇಳ್ಯಾರ ಸಮಾಡ ಅತ್ತಗ.
ಹೋಗಾದ್ರಾಗ 1 ರೂಪಾಯಿ ಕೊಡಂದ್ರೆ ನೀನ ಏನ್ ಮಾಡುವ? ಪ್ರೇಮಿಂದ ಚಾ ಹೊಡೋನು, ಇಲ್ಲ ಅಂದ್ರೆ ಡಾಬಾಕ್ ಕೊಡೋನು.
ಬಿಡ್ರಿ.
ಎಲ್ಲ ಡಾಬಾಕ್ಕ ಸಮಸ್ಯೆ
ಯಾವ್ರದ್ದು ತಮ್ಮ ಇವ?
ಇರೋದ್ರಿ.
ಅದು ಏನು ರೇಟ್ ಹೇಳಿರಿ?
1.80.
1.70. ಬಾಯ್ಲಿ ಹೆಂಗದಪ್ಪ?
ಒಂದು ಬಿಳೆ ನಾಲ್ಕಲ್ಲ ಮಾಸ ಆರಲ್ಲ ಐತೆ.
ನಾಲ್ಕಲ್ಲು ಆರಲ್ಲ.
ಹಾಂ,
ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿಪ್ಪ?
ಫೈನಲ್ 1.30 ಬಂದ್ರೆ ಕೊಡ್ಬೇಕು.
1.30 ಬಂದ್ರೆ ಕೊಡ್ತೀರಿ. ಮೊಬೈಲ್ ನಂಬರ್ ಯಾವಪ್ಪ ನಿಮ್ಮದು?
77 60 21 52 69.
77 60 21 52 69 ಅಲ್ಲ?
ಹಾಂ ಹಾಂ, ಗ್ಯಾರಂಟಿ ಅದಾವಣ್ಣ.
ಓಡಾಕೆಲ್ಲ ಗ್ಯಾರಂಟಿ ಅದಾವಪ್ಪ? ಗುಡ್ಡದ ಜಾತ್ರೆಗೆ ಪತ್ರೆಗೆ ಹೊಡಿತೀರೇನೇ ಇಲ್ಲ?
ಈ ಹೂಡಿಲ್ಲಣ್ಣ, ನಾಳೆ ಮಗುಡ್ ಜಾತ್ರೆಗೆ ಹೂಡ್ಬೇಕು.
ಹೊಡಿಲ್ಲ. ಹಾಂ ಹಾಂ, ಮಾಕುಟ್ ಜಾತ್ರೆಗೆ ಓಡ್ತೀರಿ ನೀವು?
ಹ್ಞೂ ರೀ, ಮಾರ್ಕೆಟ್ಗೆ ಹೋಗ್ತಾರ.
ಹ್ಞೂ, ಹೆಂಗೆ ಸ್ಪೀಡ್ ಅದಾವ ನೋಡ್ರಿ. ಒಳ್ಳೆ ಎತ್ತುಗಳು ಅದಾವು. ಯಾರಾದರೂ ಬೇಕಾದ್ರೆ ನಾಲ್ಕಲ್ಲು ಆರಲ್ಲಲ್ಲಪ್ಪ?
ಹ್ಞೂ.
ಇದು ಬೆಳೆಯೋದು ನಾಲ್ಕಲ್ಲ ಐತಂತ, ಮಾಸ ಆರಲ್ಲ ಐತಂತ. ಭಾರಿ ಚಲೋ ಅದಾವ ನೋಡಿ ಎತ್ತುಗಳು ರೀ. ಯಾರಾದರೂ ಬೇಕಾದ್ರೆ ರೈತರ ಕರೆ ಮಾಡಿರಿ, ಅವ್ರ ನಂಬರ್ ಐತಿ. ಸ್ವಲ್ಪ ವ್ಯಾಪಾರ ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೀವಿ ಅಂತಾರೆ. ಒಳ್ಳೆ ಎತ್ತುಗಳು ಅದಾವು. ಆರಲ್ಲು ನಾಲ್ಕಲ್ಲು ಇರ್ತಕ್ಕಂಥ ಎತ್ತುಗಳು. ಅಣ್ಣ ನಮಸ್ಕಾರ, ಯಾವ್ದು ಇವು?
ಹಿರೇಳೂರ್ರಿ ಅಣ್ಣ.
ಹಿರಿಯಾಳ್ದು. ಏನು ರೇಟ್ ಹೇಳಿರಿ?
ಅವಕ್ಕೆ 1.30 ನೋಡ್ರಿ.
1,30,000.
ಹ್ಞೂ ಏ ರೈತರು.
ರೈತರು ವ್ಯಾಪಾರಗಾರ? ರೈತರಲ್ರಿ. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ಏ 1.10 ಬಂದ್ರೆ.
ವ್ಯಾಪಾರ ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತೀರಿ. ಊಟಕ್ಕೆಲ್ಲ ಗ್ಯಾರಂಟಿ ಅದ.
ಗ್ಯಾರಂಟಿ.
ಬಟ್ ಮೊಬೈಲ್ ನಂಬರ್ ಹೇಳ್ರಿ.
99 45 76 60 85.
99 45 76 60 85 ಅಲ್ಲ?
ಹ್ಞೂ ರೀ.
ನೋಡಿರಿ, ಒಳ್ಳೆ ಆತು. 5 5 ಏನಿಲ್ಲ ರೀ.
ಏನಿಲ್ಲ ರೀ.
ನೋಡಿರಿ, ಒಳ್ಳೆ ಎತ್ತುಗಳು ಅದಾವು. ಯಾರಾದರೂ ಬೇಕಾದ್ರೆ ರೈತರ ಕಡೆ ಅಂತ ಯಾರಾದರೂ ಬೇಕಾದ್ರೆ ಕರೆ ಮಾಡಿರಿ ಅವ್ರಿಗೆ. ಅನ್ನಾರಿಗೆ ಹಿರಿಯಾಳದು ಅಂತ. ಜಾಲಿಹಾಳ ಜಾನುವಾರು ಮಾರುಕಟ್ಟೆ ಪ್ರತಿ ಬುಧವಾರಕ್ಕೊಮ್ಮೆ ಇರ್ತೈತಿ. ಇಲ್ಲಿ ಎತ್ತುಗಳ ಮಾರ್ಕೆಟ್ ಇರ್ತೈತಿ, ಆಕಳ ಮಾರ್ಕೆಟ್ ಇರ್ತೈತಿ ಹಾಗೂ ಕುರಿ ಮಾರ್ಕೆಟನ್ನು ಇಲ್ಲಿ ಪ್ರತಿ ಬುಧವಾರಕ್ಕೊಮ್ಮೆ ನಡಿತೈತಿ. ಒಳ್ಳೆ ಜಾನುವಾರು ಸಂತೆ ಇದು. ಯಾರಾದರೂ ರೈತರು ಇಲ್ಲಿ ಬಂದು ಸಂಪರ್ಕ ಮಾಡ್ಬೋದು ಈ ಮಾರುಕಟ್ಟೆಗೆ.
ಇದೇ ಥರ ಬನಶಂಕರಿ ಜಾತ್ರೆ ಒಳಗೆ ಎತ್ತುಗಳ ಜಾತ್ರೆನೂ ನಡ್ಲಿಕ್ಕತ್ತೈತಿ. ಪ್ರತಿ ವರ್ಷ ನಡಿತೈತಲ್ರಿ ಆ ಜಾತ್ರೆ, ಎತ್ತುಗಳ ಜಾತ್ರೆ ಬನಶಂಕರಿ ಜಾತ್ರೆ ಒಳಗೆ ಪ್ರತಿ ವರ್ಷನೂ ಇರ್ತೈತಂತ. ಈ ವರ್ಷ ಅದ್ಧೂರಿಯಾಗಿ ನಡ್ಲಿಕ್ಕತ್ತೈತಿ. ಆದ ಕಾರಣ ರೈತರು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಬೇಕಂತಂದು ನಮ್ಮ ಜವಾರಿ ಹೋರಿ ಯೂಟ್ಯೂಬ್ ಚಾನಲ್ ಮುಖಾಂತರ ರೈತ ಬಾಂಧವರಲ್ಲಿ ಕೇಳ್ಕೊತೀನಿ. ಆ ತಾಯಿ ಬನಶಂಕರಿ ಮಾತೆ ರೈತ ಬಾಂಧವರಿಗೂ ಹಾಗೂ ಎಲ್ಲ ನನ್ನ ಸಮಸ್ತ ಕರ್ನಾಟಕದ ಜನತೆಗೂ ಸಮಸ್ತ ನಾಡಿನ ಜನತೆಗೂ ಒಳ್ಳೇದು ಮಾಡಲಿ ಅಂತಂದು ಹಾರೈಸ್ತೀನಿ.
ನಿಂದ ಅಲ್ಲಿ
ಒಳ್ಳೊಳ್ಳೆ ಎತ್ತುಗಳು ಬಂದವು.
ಮ್ಯಾಲ್ಕ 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 ಹಾಕ ಒಂದೊಟ್ಟು
ಮಾರುಕಟ್ಟೆ ಒಳನೋಟ ಇದು.
ಅದ್ರಾಗ
ಭಾಳ ಪ್ರಮಾಣದೊಳಗೆ ಎತ್ತುಗಳು ಕೂಡ್ಯಾವು.
ಬೇಕಾರೆ ಈಗ ಅವ್ನ ಎಷ್ಟ್ ಐತಲ್ಲ, ಅವನು ಇನ್ನೂ ಹುಡ್ಕೊತಾವ.
ಏನು ರೇಟ್ ಹೇಳಿರಿ ಇವಕ್ಕ?
ಅವಕ್ಕೆ 1.25.
1.25. ಬಾಯ್ಲಿ ಹೆಂಗದವ್ರಿ?
ಆರಲ್ ಕಡೆ.
ಆರಲ್ಲು ಕಡೆ ಅಲ್ಲ. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
1.16 ಕೊಡ್ಬೇಕು.
1.10 ಆದ್ರೆ ಕೊಡ್ತೀರಿ.
ಹ್ಞೂ, ಗ್ಯಾರಂಟಿ.
ಓಡಾಕೆಲ್ಲ ಗ್ಯಾರಂಟಿ ಅದಾವ್ರಿ? ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ನಿಮ್ದು.
900 82 87 101.
900 82 87 101. ನೋಡ್ರಿ, ಒಳ್ಳೆ ಎತ್ತುಗಳು ಅದಾವು. ಯಾರಾದರೂ ಬೇಕಾದ್ರೆ ರೈತರು ಕರೆ ಮಾಡ್ರಿ ಇವ್ರಿಗೆ. ಅಣ್ಣವ್ರ ಹತ್ರ ಇರ್ತಾವು. ಗದಗ ಮಾರ್ಕೆಟಿಗೂ ಬರ್ತಾರೆ, ಇಲ್ಲಿ ಜಾಲಿಹಾಳ ಮಾರ್ಕೆಟ್ನಾಗೂ ಇರ್ತಾರೆ.
ಮಾರ್ ದೋರ್ನಾಗಪ್ಪ ಅಲ್ಲಿ ಎಷ್ಟು.
ಭಾರಿ ಪ್ರಮಾಣದೊಳಗೆ ಕಿಲಾರಿ ಸ್ವಲ್ಪ ಜಾಸ್ತಿ ಬರ್ತೈತೆ. ನಮ್ಮ ಚಾನಲ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇನ್ನು ಹೆಚ್ಚಿನ ಮಾಹಿತಿಗಳು ತಿಳಿಸ್ಕೊಡೋಕೆ ಅನುಕೂಲ ಆಗ್ತೈತೆ ನಿಮಗೆ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಾಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು. ಯಜಮಾನ್ರಿ, ಅವ್ರದ್ದು ಇದು ಆಕಳ ಮೊನ್ನೇರಿದೆ.
ನಾವು ಮನ್ಯಾರಿದ್ರಿ.
ಏನು ರೇಟ್ ಹೇಳಿರಿ ಇದಕ್ಕೆ?
ಇದಕ್ಕೆ 65,000 ಹೇಳ್ತೀವಿ ರೀ.
65,000. ವ್ಯಾಪಾರ ಆಗೈತೆ ಇಲ್ರಿ? ಇನ್ನು ಆಗಿಲ್ರಿ.
ಇನ್ನೂ ಆಗಿಲ್ಲ ರೀ. ಹಾಂ ಹಾಂ, ಚೊಚ್ಚಲ್ ಮಣಕ್ ರೀ.
ಚೊಚ್ಚಲ್ರಿ? ಚೊಚ್ಚಲ್ ಮನಕ.
ಹಾಂ, ನಾವು ಫೈನಲ್ 50 ಬಂದ್ರೆ, 48 ಬಂದ್ರೆ ಫೈನಲ್ ಬಿಡ್ತೀನಿ.
ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ ಇದನ್ನ? ಹ್ಞೂ ಹ್ಞೂ 48 ಬಂದು. ಹ್ಞೂ, ಒಟ್ಟು ಮೊಬೈಲ್ ನಂಬರ್ ನಿಮ್ಮದು?
ನಮ್ಮದು 8971821540.
8971821540. ಮನ್ನೇರಿ ಒಳಗೆ ಇರ್ತಲ್ಲ ರೀ?
ಹಾಂ, ಮನ್ಯಾರ ಹೊಸವ್ರು RC ಊರು.
ಹಾಂ ಹ್ಞೂ ರೀ. ಫೋನ್ ನಂಬರ್ ಐತಲ್ಲ ರೀ, ಸಾಕು. ಕರೆ ಮಾಡ್ತಾರೆ, ಯಾರು ಬೇಕಾದ್ರೂ ಕರೆ ಮಾಡ್ತಾರೆ ರೀ.
ಹಾಂ, ಆಯ್ತು ಆಯ್ತು, ಯಾವಾಗಾರ ಬರ್ರಿ ನೀವು.
ಹ್ಞೂ ರೀ.
ಈಗ 3 ಕಿಲೋಮೀಟ್ರ್ ಐತ್ರಿ ಇಲ್ಲಿದ್ರ.
ಹೌದ್ರಿ?
ಹಾಂ, ಯಾವಾಗಾರ ಬರ್ರಿ ನೀವು.
ಒಳ್ಳೆ ಆಕಳ ಐತಿ ನೋಡ್ರಿ. ಯಾರಾದ್ರೂ ಬೇಕಾದ್ರೆ ರೈತರು ಕರೆ ಮಾಡಿ.
ಅದೇ ತುಸ ಮೇದಿಲ್ಲ ನೋಡ್ರಿ, ಅದು ಅಡವಿ ಮೇದ ಐತಿ ಈಗ ಅದು ಹೊಲ್ದಾಗ
ಹ್ಞೂ ರೀ. ಹಾಂ ಹ್ಞೂ ರೀ.
ಅದು ಬಂದ.